Like done, thank you, ಧನ್ಯವಾದಗಳು ಸಿಸ್ಟರ್ಸ್. GKS Kannada ನಮ್ಮ ಸಹೋದರಿ ಬಂದು ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನಾಗಿದೆ ನೆಟ್ವರ್ಕ್ಗೆ? ಏನಾಗಿಲ್ಲ, ನಾನು ಬೇರೆ ಕಡೆ ಇದ್ದೆ ಅಲ್ವಾ. ಲೈಕ್ ಕೊಡಿ, ಲೈಕ್ ಯಾರು ಕೊಟ್ಟಿಲ್ಲ ಅಂದರೆ. ಆದಿ ಕಾಲದ ಚರಿತ್ರೆ. ಹಾಯ್ ಪೂಜಾ, ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನಿವತ್ತು ಸ್ಪೆಷಲ್? ಸೂಪರ್ ಸಪೋರ್ಟಿಂಗಲ್ಲಿ ನಮ್ಮ GKS Kannada sister. ಇವತ್ತು ಪುಸ್ತಕದ ದಿನ ಅಂತೆ ಸಿಸ್ಟರ್. ಇವತ್ತಿನ ವಿಶೇಷ ಏನು ಗೊತ್ತಾ? ಪುಸ್ತಕದ ದಿನ. ಹೆಲೋ, ಊಟ ಆಯ್ತಾ ನಿಮ್ಮದು? ಆಯಿತು, ನಿಮ್ಮದು ಆಯ್ತಾ ಪೂಜಾ? ನಮ್ಮ ಫ್ರೆಂಡ್ ಪೂಜಾ ಅವರು ಎರಡನೇ ಸಲ ಬಂದು ನಮ್ಮ ಲೈವ್ಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಹೋದರಿ ಸುಸ್ಮಿತಾ ಸಿಸ್ಟರ್ ನಮಗೆ ಸೂಪರ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಊಟ ಆಯ್ತಾ ಸಹೋದರಿ? ಹೇಗಿದ್ದೀರಾ ಸುಸ್ಮಿತಾ ಸಿಸ್ಟರ್? ಹೇಗಿದ್ದೀರಾ? ಊಟ ಮಾಡಿದ್ರಾ ಪೂಜಾ? ಸೂಪರ್ ನೀವು ಬಿಡಿ. ಏನು ಊಟ? ಚಪಾತಿ. ಇವತ್ತು ವಿಶ್ವ ಪುಸ್ತಕ ದಿನ. ಸ್ಕೂಲಿಂದ ಇದುವರೆಗೂ ಏನೋ ಒಂದು ಬುಕ್ಸ್ನ ಓದ್ತಾನೆ ಇರ್ತೀವಿ. ಮಾಡಬೇಕು ಊಟ ಅಣ್ಣ ನೀವು? ನಮ್ಮದು ಆಯ್ತು, ಇವಾಗ ತಾನೇ ಚಪಾತಿ ತಿನ್ಕೊಂಡ್ಬಂದೆ. ಓಕೆ ಅಂತ ನಮ್ಮ ಪೂಜಾ ಅವರು ಹೇಳ್ತಾ ಇದ್ದಾರೆ. ನಮ್ಮ ಫ್ರೆಂಡ್ ಪೂಜಾ ಇದ್ದಾರೆ, ಕನೆಕ್ಟ್ ಆಗಿ ಪೂಜಾ. ಇದು ಸುಸ್ಮಿತಾ ಸಿಸ್ಟರ್ ನೋಡಿ, ನಮ್ಮ ಫ್ರೆಂಡು ಪೂಜಾ ಇದ್ದಾರೆ. ಆದಿ ಕಾಲದ ಚರಿತ್ರೆ, ಯಾವ ಕಾಲದ ಚರಿತ್ರೆ? ಯಾವುದಿದು? ಯಾವ ಕಾಲದ ಚರಿತ್ರೆ ಗುರು ಇದು? ಎಸ್, ಆದಿ ಕಾಲದ ಚರಿತ್ರೆ, ಹಳೆ ಕಾಲದ ಚರಿತ್ರೆ ಎಲ್ಲ ನಮ್ಮ ಪೂಜಾ ಫ್ರೆಂಡ್ ಹೇಳ್ತಾ ಇದ್ದಾರೆ. ಹಾಯ್ ಅಕ್ಕ ಅಂತ ಇದ್ದಾರೆ. ನಮ್ಮ ಆದಿ ಕಾಲದ ಚರಿತ್ರೆ. ಯಾವ್ಯಾವ ಪುಸ್ತಕಗಳು ಓದಿದ್ದೀರಾ ನೀವುಗಳೆಲ್ಲ? ಒಬ್ಬೊಬ್ಬರೇ ಒಂದೊಂದು ಹೇಳಿ ನೋಡೋಣ. ಓಲ್ಡ್ is gold ಚರಿತ್ರೆ, ಹೌದು ಹೌದು.
ಪೂಜಾ ಅವರೇ, ಯಾವ್ಯಾವ ಪುಸ್ತಕಗಳನ್ನು ಓದಿದ್ದೀರಾ ನೀವು? ಯಾಕೆ ನಗ್ತಾ ಇದ್ದೀರಾ ಪೂಜಾ? ಹಲ್ಲು ಉಜ್ಜಿಲ್ವಾ? ಹಲ್ಲು ಬೇರೆ ಬಿಟ್ಬಿಟ್ಟಿದ್ದೀರಾ? ಯಾಕೆ ಅಷ್ಟೊಂದು ಹಲ್ಲುಗಳು ಪಳಪಳ ಅಂತ ಹೊಳಿತಾ ಇದೆ ಅಂತ ಇವಾಗ ಗೊತ್ತಾಯಿತು. ಬೆಳಗ್ಗೆಯಿಂದ ಹಲ್ಲುಜ್ಜಿಲ್ಲ, ಇವಾಗ ಉಜ್ಜಿದ್ದೀರಾ ಅಂತ ಆಯಿತು. ಸುಷ್ಮಿತಾ ಸಿಸ್ಟರ್ ಎಲ್ಲಿ ಹೋದ್ರಿ? ಪಾಪು ಏನು ಮಾಡ್ತಾ ಇದ್ದಾರೆ? ಬಾಯ್, ಯಾಕೆ ಬಾಯ್? ನಿಮ್ಮ ಹಲೋ, ನಾನು ಮಗ್ಗಿ ಪುಸ್ತಕ ಓದಿನಿ. ಅದು ಒಂದನೇ ಕ್ಲಾಸ್ ಮಕ್ಕಳು ಕೂಡ ಓದ್ತಾರೆ. ನಿಮ್ಮ ರೇಂಜಿಗೆ ಯಾವ ಪುಸ್ತಕ ಓದಿದ್ದೀರಾ? ಮಗ್ಗಿ ಪುಸ್ತಕ ಒಂದನೇ ಕ್ಲಾಸ್ ಮಕ್ಕಳು ಕೂಡ ಚೆನ್ನಾಗಿ ಓದ್ಬಿಡ್ತಾರೆ. ನೀವು ಒಂದನೇ ಕ್ಲಾಸ್ ಮಗುನಾ? ನಗೋದು ನೋಡಿ ಹೆಂಗೆ ನಗ್ತಾ ಇದ್ದಾರೆ. ನಕ್ಕು ನಕ್ಕು ಹಲ್ಲುಗಳೆಲ್ಲ ಉದುರೋಗ್ತಾ ಇದೆ, ಅಷ್ಟು ಜೋರಾಗಿ ನಗ್ತಾ ಇದ್ದಾರೆ. ನಿಧಾನಕ್ಕೆ ನಗ್ರಿ ಪೂಜಾ ಅವರೇ, ನೀವು ನಗೋ ಫೋರ್ಸ್ಗೆ ಹಲ್ಲುಗಳು ಉದುರಿ ಹೋಗ್ಬಿಟ್ಟಾವು. ನಿಧಾನಕ್ಕೆ ನಗರಿ. ಹ್ಞೂ ಅಂತೆ. ಹ್ಞೂ, ನಿಧಾನಕ್ಕೆ ಮುಗುಳು ನಗಬೇಕು. ಅರ್ಥ ಆಯ್ತಲ್ಲ? ಮುಗುಳು ನಗು, ಮುಗುಳು ನೀವು ಲೈಕೇ ಕೊಟ್ಟಿಲ್ಲ ನೀವು ಪೂಜಾ. ಓಯ್ ಫ್ರೆಂಡು, ಪೂಜಾ ಫ್ರೆಂಡು, ಲೈಕ್ ಕೊಡಿಮಾ. ಸ್ಟೋರಿ ಓದುತ್ತೇನೆ. ಅದೇ ಯಾವ್ಯಾವ ಸ್ಟೋರಿ ಓದಿದ್ದೀರಾ ಅಂದರೆ ಸ್ಟೋರಿ ಓದ್ತಾರಂತೆ. ಸ್ಟೋರಿ ಎಲ್ಲ ಓದ್ತಾರೆ. ನೀವು ಯಾವ ಸ್ಟೋರಿ ಓದಿದ್ದೀರಾ? ಬೈಬಲ್ ಕನ್ನಡದಲ್ಲಿ ತುಂಬ ಸ್ಟೋರಿಗಳಿದ್ದಾವೆ. ಆ ಸ್ಟೋರಿಗಳಲ್ಲಿ ಯಾವ್ದು ಓದಿದ್ದೀರಾ? ಬೈಬಲ್ ಬಿಡಿ, ನೀವು ಪ್ರತಿ ಭಾನುವಾರ, ಪ್ರತಿ ಶುಕ್ರವಾರ ಇಲ್ಲ ಮಂಗಳವಾರ ಬೈಬಲ್ನ ಓದ್ತಾನೆ ಇರ್ತೀರ. ಯಾಕಂದರೆ ದೇವರಿಗೆ ಪ್ರಾರ್ಥನೆ ಮಾಡಬೇಕಲ್ವ ನೀವು, ಅದಕ್ಕೆ ಓದ್ತಾನೆ ಇರ್ತೀರ. ಅದು ಬಿಟ್ಟು ಸಾಹಿತ್ಯದ ಸಂಬಂಧಪಟ್ಟಂಗೆ ಯಾವ ಪುಸ್ತಕಗಳನ್ನು ಓದಿದ್ದೀರಿ? ಕನ್ನಡದಲ್ಲಿ ಫೇಮಸ್ ಬರಹಗಾರರಿದ್ದಾರೆ, ಎಸ್.ಎಲ್. ಭೈರಪ್ಪ, ಕುವೆಂಪು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, DVG. ಓ, ಡೈಲಿ ಓದುತ್ತೇನೆ. ಅದು ಬಿಡಿ, ಡೈಲಿ ಓದ್ತೀರಾ ಬೈಬಲ್, ಯಾವತ್ತಿದ್ರು ಓದ್ತಾ ಇರ್ತೀರಾ. ಕೆಲವೊಂದು ಪುಸ್ತಕಗಳಿದೆ ಕನ್ನಡದಲ್ಲಿ, ಆ ಪುಸ್ತಕಗಳನ್ನು ಯಾವುದು ಓದಿದ್ದೀರಾ ಅಂತ. ನಾನು ಕಿಶನ್ ಅಲ್ಲ. ನೀವು ಕ್ರಿಶ್ಚಿಯನ್ ಆದರೂ ಆಗಿರಿ, ಯಾವುದಾದ್ರೂ ಆಗಿರಲಿ, ಪರವಾಗಿಲ್ಲ. ನೀವು ಕ್ರಿಶ್ಚಿಯನ್ ಆಗದೇ ಇದ್ದರೂ ಪರವಾಗಿಲ್ಲ, ಆಗಿದ್ದರೂ ಪರವಾಗಿಲ್ಲ, ಅದು ನನಗೆ ಪ್ರಶ್ನೆ ಅಲ್ಲ. ಕನ್ನಡತಿಯಾಗಿ ಕರ್ನಾಟಕದಲ್ಲಿದ್ದು ಕನ್ನಡದ ಯಾವ ಪುಸ್ತಕವನ್ನು ಓದಿದ್ದೀರಾ ಅಂತ. ನಾನು ಓದಿರೋದು ಮಲೆಗಳಲ್ಲಿ ಮನೆ ಮಗಳು, ಮದುಮಗಳು. ಎಸ್, ಮಲೆಗಳಲ್ಲಿ ಮದುಮಗಳು, ಕುವೆಂಪು ಅವ್ರದ್ದು ಕಾದಂಬರಿ ಓದಿದೆ. ತುಂಬ ದೊಡ್ಡದಿದೆ, ಓದ್ತಾನೆ ಇರಬೇಕು ಅದನ್ನು ಅರ್ಥ ಮಾಡ್ಕೊಬೇಕಂದ್ರೆ. ಸದ್ಯಕ್ಕೆ ಮಧ್ಯದಲ್ಲಿ ಬಿಟ್ಟಿದ್ದೀನಿ, ಯಾಕಂದರೆ ಬುಕ್ಕು ಊರಲ್ಲಿದೆ.
ಅದು ಬಿಟ್ಟರೆ DVG ಅವ್ರದ್ದು ತುಂಬ ಪುಸ್ತಕಗಳು ನನ್ನ ಹತ್ರ ಇದೆ. ಅದರಿಂದ DVG ಮಂಕುತಿಮ್ಮನ ಕಗ್ಗ ಅವಾಗವಾಗ ಓದ್ತಾನೆ ಇರ್ತೀನಿ. ಯಾಕಂದರೆ ಬದುಕಿನ ಭಗವದ್ಗೀತೆ ಅಂದರೆ ಮಂಕುತಿಮ್ಮನ ಕಗ್ಗ. ಯಾವುದು ಇಲ್ಲ. ಓಕೆ, ಯಾವುದು ಓದಲ್ಲ. ಓದಿ. ಮೊಬೈಲ್ ಬಿಟ್ಟು ಪುಸ್ತಕಗಳನ್ನು ಜೊತೆ ಮಾಡ್ಕೊಳ್ಳಿ. ಒಳ್ಳೆ ಫ್ರೆಂಡ್, ಮೊಬೈಲ್ಗಿಂತ ಒಳ್ಳೆ ಫ್ರೆಂಡ್ ಪುಸ್ತಕ. ಒಂದು ನಾಡು ನುಡಿನೇ ಇದೆ, ಏನು ಗೊತ್ತಾ ಪೂಜಾ? ಓ ಸೂಪರ್. ಏನು ಗೊತ್ತಾ, ಒಂದು ನಾಡು ನುಡಿನೇ ಇದೆ. ಪುಸ್ತಕ ಹೇಳುತ್ತಂತೆ, ಪುಸ್ತಕ ಹೇಳುತ್ತಂತೆ, ನನ್ನನ್ನು ತಲೆ ತಗ್ಗಿಸು ಓದು, ನಾನು ಯಾವತ್ತು ನಿನ್ನ ತಲೆ ತಗ್ಗಿಸದಂತೆ ಯಾವಾಗಲೂ ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ. ಅದೇ ಮೊಬೈಲ್ ಹೇಳುತ್ತಂತೆ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ಎಂದಿಗೂ ತಲೆ ಎತ್ತಲಾರದಂತೆ ಮಾಡುತ್ತೇನೆ ಅಂತ ಹೇಳ್ತದಂತೆ ಮೊಬೈಲ್. ಅದಕ್ಕೆ ಪುಸ್ತಕಗಳಿದೆಯಲ್ಲ, ಅದನ್ನಿಟ್ಕೊಂಡು ಪೂರ್ತಿ ಮುಗಿಯೋವರೆಗೂ ಕಾನ್ಸಂಟ್ರೇಷನ್ದ ಓದಿ ಮುಗಿಸ್ಬೇಕು. ಆವಾಗ ನಮ್ಮ ಬುದ್ಧಿಶಕ್ತಿ, ಚಿಂತನೆಗಳು, ಯೋಚನೆಗಳು ಹೊಸ ಹೊಸದಾಗಿ ಬರ್ತಾನೆ ಇರ್ತವೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ವರ್ಕ್ ಇರುತ್ತೆ. ನೈಸ್. ಆ ವರ್ಕ್ನಲ್ಲಿ ಕೆಲವೊಂದಿಷ್ಟು ಟೈಮ್ ಟೇಬಲ್ನ ಶುರು ಮಾಡ್ಕೊಳ್ಳಿ. ಬೆಳಗ್ಗೆ 4 ಗಂಟೆಗೆ ಎದ್ದೇಳಿ. 4 ಗಂಟೆಗೆದ್ದು ಯೋಗ ಧ್ಯಾನ ಮಾಡಿ. ಅದಾದಮೇಲೆ ಒಂದು ಅರ್ಧ ಗಂಟೆ ಬುಕ್ ಓದಿ. ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸೋಳಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಳ್ಳಿ. 8ರಿಂದ 9, 10 ಗಂಟೆ ಒಳಗಡೆ ಟಿಫನ್ ಮಾಡ್ಕೊಳ್ಳಿ. 10ರಿಂದ ವರ್ಕ್ ಶುರು ಮಾಡಿ. ಬೇಗನೆ ಶುರು ಮಾಡಿ ವರ್ಕ್. ಕಾಯಕವೇ ಕೈಲಾಸ ಅಂತ ಬೇಗನೆ ಶುರು ಮಾಡಿ. ಏನೋ ಒಂದು ವರ್ಕ್ ಮಾಡ್ತಾನೆ ಇರಿ, ಬ್ಯುಸಿಯಾಗಿರಿ ಯಾವಾಗಲೂ. ನೈಸ್ ಅಂತೆ, ಸೂಪರ್ ಅಂತ ಅವರೇ. DG Gowda ಬಂದರು. DG sister like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಪೂಜಾ ಅವರೇ, ಲೈಕ್ ಕೊಟ್ಟಿಲ್ಲ ನೀವು, ಲೈಕ್ ಕೊಡಿಮ್ಮ. 6ಕ್ಕೆ ಹೇಳ್ತೀನಿ, ಅಷ್ಟೊತ್ತಿಗೆ ಆಗಲ್ಲ. ಏನು ಗೊತ್ತಾ ಸಿಸ್ಟರ್, DG sister like ಕೊಟ್ರಾ? 8ಕ್ಕೆ ಹೇಳ್ತೀನಿ, ಅಷ್ಟೊತ್ತಿಗೆ ಆಗಲ್ಲ. ಸೂಪರ್. ಏನು ನಿಜ DG Gowda sister. ತುಂಬ ಜನ ಫೇಮಸ್ ಆಗಿದಾರಲ್ಲ, ಅವರೆಲ್ಲ ಎದ್ದೇಳೋದೆಲ್ಲ 4 ಗಂಟೆ ಮೇಲೇ. ನೀವು ಫೇಮಸ್ ಆಗಬೇಕಾ? 4 ಗಂಟೆಗೆ ಎದ್ದೇಳಿ ನೋಡಿ, ನಿಮ್ಮ ಲೈಫ್ ಯಾವ ಥರ ಚೇಂಜ್ ಆಗುತ್ತಂದರೆ. Like done. Thank you DG sister.
ನೋಡಿ, ನಾಳೆ ಸಚಿನ್ ತೆಂಡೂಲ್ಕರ್, ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿದಬ್ಬ ಇದೆ. ಡಾಕ್ಟರ್ ರಾಜ್ಕುಮಾರ್ ಅಷ್ಟು ವಯಸ್ಸಾದ್ರೂ 50ನೇ ವರ್ಷದಲ್ಲಿ ಯೋಗ ಕಲಿತರು. 4 ಗಂಟೆಗೆ ಏಳ್ತಾರೆ. ಅಷ್ಟೊಂದು ಶ್ರದ್ಧೆ, ಅಷ್ಟೊಂದು ಭಕ್ತಿ. 4 ಗಂಟೆಯಿಂದ ಹಿಡಿದು ರಾತ್ರಿ 11 ಗಂಟೆವರೆಗೂ ಅವರ ಕೆಲಸಗಳಿರುತ್ತೆ. ಅಬ್ದುಲ್ ಕಲಾಂ ಆಗಲಿ 4 ಗಂಟೆಗೆ ಏಳ್ತಾಯಿದ್ರು. ಸಚಿನ್ ತೆಂಡೂಲ್ಕರ್ ಅವರ ಪ್ರಾಕ್ಟೀಸ್ಗೆ ಹೋಗ್ತಾಯಿದೆ 4 ಗಂಟೆ ಮೇಲೆ. ಆ ಥರ 4 ಗಂಟೆಗೆ ಎದ್ದವರು ನಿಜವಾಗಲೂ ಬದಲಾಗಿದ್ದಾರೆ, ಫೇಮಸ್ ಆಗ್ತಾರೆ. ಚಾನ್ಸ್ ಇಲ್ಲ 8 ಲೈಕ್ ಏನಿದು? ಚಾನ್ಸ್ ಇಲ್ಲ 8K ಹೇಳ್ತಾರೆ ಅವರು ಒಳ್ಳೆ ಸಿರಿವಂತರು. ಎಲ್ಲಿ ಒಳ್ಳೆ ಸಿರಿವಂತರು? ತುಂಬ ರೋಗಗಳು, BP, sugar ಬರೋದೇ ಅಂಥವ್ರಿಗೆ. ಮನಸ್ಸಿಗೆ ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ, ಸಮಾಧಾನ ಇರಲ್ಲ, ಗೊತ್ತಾ? 4 ಗಂಟೆಗೆ ಎದ್ದೇಳಿ, ನಿಮ್ಮ ಲೈಫ್ ಯಾವ ಥರ ಬದಲಾಗುತ್ತೆ ಅಂತ ಒಂದ್ಸಲ ನೋಡ್ಕೊಳ್ಳಿ. 4 ಗಂಟೆಯಿಂದ 6 ಗಂಟೆ ಇದೆಯಲ್ಲ, ಅದು ತುಂಬ ತುಂಬ ಒಳ್ಳೆಯ ಟೈಮ್. ನಿಮ್ಮ ಬದುಕಿನ ಟೈಮ್ನೇ ಚೇಂಜ್ ಮಾಡುವಂಥ ಟೈಮ್ ಅದು, 4ರಿಂದ 6 ಗಂಟೆ. ಫೇಮಸ್ ಆಗಿರೋರೆಲ್ಲರೂ 4 ಗಂಟೆಗೇ ಎದ್ದೇಳೋದು. ಸುಮ್ಮನೆ ಅಲ್ಲ. ಪವರ್, 4 ಗಂಟೆ ಪವರ್ ನನಗೂ ಗೊತ್ತು. ಆ 4 ಗಂಟೆ ಎದ್ದಿದ್ದರಿಂದ ಈ 2 ತಿಂಗಳಲ್ಲಿ ತುಂಬ ಬಿಸ್ನೆಸ್ನಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ. ಸೂಪರ್. ಹಾಗಿದ್ರೆ ಪೇಪರ್ ಹಾಕೋರು ಲೈಫ್ ಯಾಕೆ ಬದಲಾಗಿಲ್ಲ? ಅಬ್ದುಲ್ ಕಲಾಂ ಕೂಡ ಮೊದಲು ಪೇಪರೇ ಹಾಕ್ತಾ ಇದ್ದಿದ್ದು, ಅದನ್ನು ಮರ್ತೋಗಿದ್ದೀರಾ ನೀವು, ಅರ್ಥ ಆಯ್ತಾ? ಅವರು ಕನಸು ಕಂಡ್ರು, ಕೆಲವರು ಕನಸು ಕಾಣಲೇ ಇಲ್ಲ, ಅದಕ್ಕೆ ಅವರು ಮುಂದೆ ಬದಲಾಗಲೇ ಇಲ್ವಲ್ಲ. ಅಬ್ದುಲ್ ಕಲಾಂ ಮೊದಲು ಅಷ್ಟೇ ಪೇಪರ್ ಹಾಕ್ತಾಯಿದ್ರು. ಒಂದು ಯಾವುದೋ ಒಂದು ಸಮುದ್ರದ ದಡದಲ್ಲಿ ಕುತ್ಕೊಂಡ್ಬಿಟ್ಟು ಹಕ್ಕಿ ಹಾರೋದು ನೋಡಿಬಿಟ್ಟು ನಾನು ಪೈಲಟ್ ಆಗಬೇಕಂತ ಹೋದರು. ಬಟ್ ಪೈಲಟ್ ಆಗೋದವರು ರಿಜೆಕ್ಟ್ ಮಾಡಿಬಿಟ್ರು. ಆಮೇಲೆ ಅವರು ನನ್ನ ಜೀವನನೇ ಬೇಡ ಅಂಥೇಳಿ ವಾಪಸ್ ಸಾಯೋಕೆ ಹೋದ್ರೋ ಬದುಕೋಕೆ ಹೋದ್ರೋ ಗೊತ್ತಿಲ್ಲ. ಯಾರೋ ಒಬ್ಬರು ತಡೆದುಬಿಟ್ಟು ನೀನು ಮತ್ತೆ ವಾಪಸ್ ಹೋಗಿ ಮತ್ತೆ ಹೊಸದಾಗಿ ಜೀವನ ಶುರು ಮಾಡು ಅಂದಿದ್ದಕ್ಕೆ ಡಾಕ್ಟರ್ APJ Abdul Kalam paper ಹಾಕ್ತಾ ಇದ್ದವರು ಈಗ ಭಾರತದ ನಂಬರ್ 1 ಸೈಂಟಿಸ್ಟ್, ರಾಷ್ಟ್ರಪತಿ ಹುದ್ದೆನ ಅವರಾಗ ಅವರು ಹೋಗಲಿಲ್ಲ, ಅವ್ರನ್ನ ಅದು ಹುಡ್ಕೊಂಡು ಬಂತು. ಅವರ ಮೊದಲ ಪ್ರಜೆಯಾದರು ರಾಷ್ಟ್ರಕ್ಕೇನೆ. ನ್ಯೂಕ್ಲಿಯರ್ ಬಾಂಬ್ಗಳು, ಮಿಸೈಲ್ಗಳನ್ನ ತಯಾರು ಮಾಡಿದ್ದು ನಮ್ಮ ಅಬ್ದುಲ್ ಕಲಾಂ. ನೀವು ಹೇಳಿದ್ರಿ ಪೇಪರ್ ಹಾಕ್ತಾ ಇರೋರು ಯಾಕೆ ಮುಂದೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಅವರು ಕನಸು ಕಾಣಲಿಲ್ಲ. ಅಬ್ದುಲ್ ಕಲಾಂ ಕನಸು ಕಂಡ್ರು, ನನಸು ಮಾಡಿಕೊಂಡ್ರು.
ಗೊತ್ತಾಯ್ತಾ ಪೂಜಾ ಫ್ರೆಂಡು? ಗೊತ್ತಾಯ್ತಾ? DJ sister ಇದ್ದೀರಾ? ಲೈಕ್ ಯಾಕೆ ಕೊಟ್ಟಿಲ್ಲ ಪೂಜಾ ನೀವು? ಲೈಕ್ ಕೊಡಿ. ಸಚಿನು ಅಷ್ಟೇ, 10ನೇ ಕ್ಲಾಸ್ ಫೇಲು. ಅವರೇನು ತುಂಬ ಓದಿದವರಲ್ಲ, 4ನೇ 10ನೇ ಕ್ಲಾಸ್ ಫೇಲ್ ಅವರು. ಕ್ರಿಕೆಟ್ನಲ್ಲಿ ಸಾಧನೆ ಮಾಡಿದರು. ನಮ್ಮ ರಾಜ್ಕುಮಾರ್ ಅವರು 3ನೇ ಕ್ಲಾಸ್ ಕೂಡ ಓದಿಲ್ಲ, ಅವರು ಬದಲಾಗಿಲ್ಲ. ಇಡೀ ಕರ್ನಾಟಕನೇ ಅವ್ರ ಕಡೆ, ಕರ್ನಾಟಕ ಏನು ಇಡೀ ಭಾರತೀಯ ಚಿತ್ರರಂಗನೇ ನಮ್ಮ ರಾಜ್ಕುಮಾರ್ ಕಡೆ ತಿರುಗಿ ನೋಡೋಂಗಾಯಿತು. ಅಂಬರೀಷ್ ಏನು ಡಿಗ್ರಿ ತೊಗೊಂಡಿದ್ರ? ಅಂಬರೀಷ್ ಕೂಡ PUC fail. Ambareesh ಅವರು ಸ್ಟಾರ್ಟಿಂಗಲ್ಲಿ ಕಷ್ಟಪಟ್ಟರು, ಆಮೇಲೆ ಹೋಗ್ತಾ ಹೋಗ್ತಾ 8 ಗಂಟೆ 10 ಗಂಟೆವರೆಗೆ ಎದ್ದೇಳಕ್ಕೆ ಶುರು ಮಾಡಿದರು, ಆರೋಗ್ಯ ಹಾಳಾಗೋಯ್ತು. ಶಂಕರ್ನಾಗ್ ಅವ್ರು ಹೇಳ್ತಾ ಇದ್ದಿದ್ದು 4 ಗಂಟೆಗೆ, ಮಲ್ಕೊಳ್ತಾ ಇದ್ದಿದ್ದು 2ರಿಂದ 3 ಅವರ್. ಪೂಜಾ ಅವರೇ ಇದ್ದೀರಾ? ಮೆಸೇಜ್ ಬರ್ತಾ ಇಲ್ಲ, ಯಾಕೆ, ಏನಾಯಿತು? ಶಂಕರ್ ನಾಗ್ 12 ವರ್ಷದಲ್ಲಿ ಅವರು ಮಲ್ಕೊಳ್ತಾ ಇದ್ದಿದ್ದು 2ರಿಂದ 3 ಅವರ್. ಮಾಡಿದ ಸಾಧನೆ 12 ವರ್ಷದಲ್ಲಿ 90 ಸಿನಿಮಾ. ಮೆಟ್ರೋಗೆ ಮೆಟ್ರೋ ಮಾಡಿಕೊಟ್ರು ಬೆಂಗಳೂರಿಗೆ. ರೂಫ್ ವೇ ಹಾಕ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದರು. ಪ್ರತಿ 50 ಕಿಲೋಮೀಟ್ರಿಗೆ ಆಸ್ಪತ್ರೆಯನ್ನು ತೊಗೊಂಬರ್ಬೇಕಂತ ಪ್ಲ್ಯಾನ್ ಮಾಡಿದರು. ಗುಡಿಸ್ಲೆಗಳೇ ಇರಬಾರ್ದು ಅಂತ ಹೇಳ್ಬಿಟ್ಟು 10,000ದಲ್ಲಿ 15,000ದಲ್ಲಿ ಒಂದು ಚಿಕ್ಕ ಮನೆ, ಒಂದು ಬೆಡ್ರೂಮ್ ಮನೆಯನ್ನು ಶುರು ಮಾಡಿದರು ಅವರು, ಕಡಿಮೆ ಖರ್ಚಲ್ಲಿ. ಅದನ್ನು 2 ದಿನದಲ್ಲಿ ಮುಗಿಯೋಂಥದ್ದು. ಅಷ್ಟು ಪ್ಲ್ಯಾನ್ ಮಾಡಿದ್ದು ಹೆಂಗಾಯಿತು? ಅದೇ ನಿಜವಾದ power of 4 o'clock. That is power of 4 o'clock. ಅರ್ಥ ಆಯ್ತಾ? ಪೂಜಾ, ಪೂಜಾ ಇದ್ದೀರಾ? ಜೀರೋ ಆಗೋಯ್ತಲ್ಲ ಗುರುವೇ. ಹಾಯ್, ಯಾರಿದ್ದೀರಾ? ಇದು ನುಡಿ ಝೇಂಕಾರ, ಇದು ಕನ್ನಡಿಗರ ವಾಹಿನಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ನನ್ನ ನೇರ ಪ್ರಸಾರಕ್ಕೆ ಯಾರು ಬಂದಿಲ್ಲ, ಬೇಗ ಬನ್ನಿ. ಇವತ್ತು ಒಂದು ಒಳ್ಳೆ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರಿದು ಕಳ್ಳರ ಥರ ಕದ್ದು ಕದ್ದು ನೋಡ್ತಾ ಇರೋರು? ಹೈಡಲ್ಲಿದ್ದೀರಾ? ಬನ್ನಿ, ಮೆಸೇಜ್ ಮಾಡಿ. ನೀವು ಕೊಡೋ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ. ಯಾರಿದ್ದೀರಾ ಫ್ರೆಂಡ್ಸ್, ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್? ಯಾರಿದ್ದೀರಾ? ಇಡೀ ಕರ್ನಾಟಕದಲ್ಲಿ ಖಾಲಿ ಹೊಡಿತಾ ಇದೆಯಲ್ಲ ನಮ್ಮ ಲೈವ್ ಇವತ್ತು, ಯಾಕೆ, ವೈ, ಎಂದಕ್ಕೂ, ಎಂಥ ಸಮಾಚಾರ? ಯಾರಿದ್ದೀರಾ?
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಅಜಂತ ಎಲ್ಲೋರಾದ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದಾನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಹಾಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಯಾರಿದ್ದೀರಾ, ಯಾರಿದ್ದೀರಾ, ಯಾರಿದ್ದೀರಾ? ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು. ಚಿನ್ನು ಚಿನ್ನು ಹಾಯ್, ಚಿನ್ನು ಚಿನ್ನು ಹಾಯ್. ಯಾರಿದು ಚಿನ್ನು ಚಿನ್ನು? ನೂರಾರು ನೆನಪಿನ ಸುಂದರ ಪ್ರೀತಿಯ ಹಾಡು ಇದು. ಏಳೇಳು ಜನುಮಕ್ಕೂ ಬೇಸುಗೆ ಹಾಕುವ ಹಾಡು ಇದು. ಓ, ಆಹಾ, ಆಹಾ. ನೂರಾರು ನೆನಪಿನ ಸುಂದರ ಪ್ರೀತಿಯ ಹಾಡು ಇದು. ಏಳೇಳು ಜನುಮಕ್ಕೂ ಬೇಸುಗೆ ಹಾಕುವ ಹಾಡು ಇದು. ಬಾಳಿನ ಮೊಗದಲ್ಲಿ ನಿಂತು ಪ್ರೀತಿಯ ಝೇಂಕಾರ, ಹುಣ್ಣಿಮೆ ರಾತ್ರಿಯಲ್ಲಿ ಸುಂದರ ಸಂಸಾರ. ಹಲ್ಲೋ ಹಲ್ಲೋ ಹಲ್ಲೋ, ನನ್ನ ಮನಸ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಹೇಳು. ಇನ್ನು ನಿಲ್ಲು ನಿಲ್ಲು.
ಅಂಜಲಿ ಅಂಜಲಿ ಎಲ್ಲಿ ನಾ ಹೋದರಲ್ಲಿ ನಿನ್ನದೇ. You wanna be my heart. Hello, hello. I don't want now remember. Anjali, Anjali. Anjali, Anjali. ಎರಡೇ ಲೈಕ್ ಬರು. ನಮಗೆಲ್ಲ ಯಾರು ಗುರು ಸಪೋರ್ಟ್ ಮಾಡ್ತಾರೆ? ಮಾಡಿ.